ಜಗವಿದೆಲ್ಲವೂ ಪುಸಿಯಾಗಿ ಕನಸಿನಂತೆ ಮಗುಳೆ ತೋರ್ಪುದು ಬಾಧಿಸದು ನೋಡು. ಜಗವಿದೆಲ್ಲವೂ ಪುಸಿಯಾಗಿ ಅಂತಾರೆ. ಕಣ್ಣಿಗೆ ಜಗತ್ತು ಪೂರ ಕಾಣುತ್ತೆ. ಆದ್ರೆ ದಾರ್ಶನಿಕರು, ಜ್ಞಾನಿಗಳು, ಅದನ್ನು ಅನುಭವಿಸಿದವರು ಎಲ್ಲರೂ ಕೂಡ ಇದು ಪುಸಿನ ಅಂತ ಹೇಳ್ತಾರೆ. ಅಂತಿರ್ತಾರ ಕೆಲವು ಮಂದಿ ಅನುಭವಿಗಳು, ನಾವು ಏನು ಮಾಡಿದ್ವು ಇದ್ರಾಗ ಸುಳ್ಳು ನೋಡಿ ಎಲ್ಲ. ಅಂದ್ರೆ ಜಗತ್ತಂದರೆ ಸಂಸಾರ, ಸಂಸಾರ ಅಂದರೆ ಜಗತ್ತು, ಎರಡು ಬಗೆಯಾಗಿ ನಮ್ಮನ್ನು ಕಾಡ್ತೈತಿ. ಸಂಸಾರಕ್ಕೆ ನಾವು ಎಷ್ಟೇ ತಂದು ಹಾಕು, ಎಷ್ಟೇ ಖುಷಿಯನ್ನು ಕೊಡು, ಅದು ಮತ್ತೆ ಮರುಕಳಿಸುವುದು ದುಃಖವೇ. ಆದ್ದರಿಂದ ಪ್ರತಿಯೊಬ್ಬನಿಗೂ ಅರಿವು ಐತಿ, ಅರಿವಿನಿಂದ ಮರೆವು ಐತಿ. ಆದದ್ದು ದುಃಖವನ್ನು ಮರಿತಾನ, ಆದದ್ದ ಆನಂದವನ್ನು ಮರಿತಾನ. ಅಂದರೆ ನಾವೆಲ್ಲ ಜಗತ್ತಿನೊಳಗೆ ಖರೆ ಐತಿ, ನಿಜವೆಂಬಂತೆ ಕಾಣ್ಬೋದು. ಈ ಜಗತ್ತು ನಮಗೆ ನಿಜನ ಏನಪ್ಪ, ನಾನ ಜಗತ್ತು, ಜಗತ್ತು ನಾನು ಅಂತಿರ್ತಾರೆ ಕೆಲವೊಬ್ರು. ಏ ನಾ ಕಣ್ಣು ತೆಗೆದ್ರೆ ಊರನ್ನು ಊರು ಬೆಳಗಾಗತ್ತೆ, ನಾ ಕಣ್ಣು ತೆರಿಲ್ಲ ಅಂದ್ರೆ ಬೆಳಗಾಗೋದೇ ಇಲ್ಲ. ಒಬ್ಬಾಕಿ ಮುದುಕಿದ್ಲಂತ, ಒಂದು ಹುಂಜಿ ಸಾಕಿದ್ಲಂತಕಿ. ಅದು ದಿನಾ ಮುಂಜಾನೆ ಟೈಮ್ ಅಂದ್ರೆ ಟೈಮ್ ಕೋಳಿದು ಯಾವಾಗಿದ್ರು ಕಾಗೆ ಹೆಂಗೆ ತನ್ನೆಲ್ಲರನ್ನು ಕರೆದು ತಿಂತೈತಿ, ಹೀಗೆ ಅದು ಕಾಗಿ ಟೈಮ್ಗೆ ಬರೋಬ್ಬರಿ ನಾಲ್ಕೂವರೆ ಪೌಣೆ ಐದಕ್ಕೆ ಒದರ್ತಾವೆ ಕೋಳಿಗಳು. ಮೊದಲು ಒದರ್ತಿದ್ದು, ಈ ಕೋಳಿನ ಸಾಕೋದು ಬಿಟ್ಬಿಟ್ಟಾರೆ ಎಲ್ಲರೂ. ಈಗ ಇವ ಸಾಕೋದು ರಗಡಾಗೈತಿ, ಈಗ ಅದು ಎಲ್ಲಿ ಸಾಕ್ಬೇಕು ಬಿಡು ಅಂತಾರೆ.
ಸಾಕಿದ್ರೆ ಬಿಡಂಗಿಲ್ಲ ಇವ್ರು.
ಹಾಂ, ಯಾಕಂದ್ರೆ ಮೊದಲ ಯುವತಿಯರು ಮತ್ತು ಗೃಹಿಣಿಯರು ಬೆಳಗು ಮುಂಜಾನೆ ಐದಕ್ಕೆ ಕಸಬರಿಗೆ ಕೈಯಾಗ ಹಿಡಿದು ಕಸ ಹುಡುಕ್ತಿದ್ರು ಅವರು. ಈಗೆಲ್ಲ ಮಷಿನರಿ ಬಂದ್ಬಿಟ್ಟು ಈಗ ಮೊಬೈಲ ಎಲ್ಲ, ಕೋಳಿನೂ ಮೊಬೈಲ, ಹಾಡಾನು ಮೊಬೈಲ. ಹಂಗೆ ನಾಲ್ಕೂವರೆಗೆ ಅದು ಒದರ್ತಿತ್ತು. ಅವಾಗ ಬೆಳಗು ಮುಂಜಾನೆ ರೈತರು, ಗೃಹಿಣಿಯರು ಎಲ್ಲರೂ ಎದ್ದು ತಮ್ಮ ತಮ್ಮ ಕೆಲಸಕ್ಕೆ ಅಣಿ ಹಾಕಿದ್ರು. ಆ ಮುದುಕೇನಂತಂದ್ಲು, ಆಕಿಗೆ ಭ್ರಾಂತಿ ಆತು, ನನ್ನ ಕೋಳಿ ಒದರಿದ್ದಕ್ಕೆ ಇವ್ರು ಹೇಳ್ತಾರ, ನನ್ನ ಕೋಳಿನ ಒದರ್ಲಿಲ್ಲ ಅಂದ್ರೆ ಇವ್ರು ಹೇಳುದೇ ಇಲ್ಲಲ್ಲ ಅಂತಂದು ಆ ಮುದುಕಿ ತನ್ನ ಮನಸ್ಸಿನೊಳಗೆ ಹಂಗೆ ಹಾಕೋತ ಹಾಕೋತ ಹೋತು. ಅಂತಾರಲ್ಲ, ಮನಸ್ನ್ಯಾಗ ಎಲ್ಲ ಖರೀದಿ ಮಾಡಿದ್ವಿ, ರೊಕ್ಕ ಕೊಡೋರು ಯಾರದು? ಹಾಂ, ಮನಸ್ನ್ಯಾಗ ಮಂಡಿಗೆ ತಿಂದ್ರೆ ಗೋಧಿ ಲೆಕ್ಕ ಕೊಡೋರು ಯಾರು? ಹಂಗೆ ಆ ಮುದುಕಿ ಒಮ್ಮೆ ರಾತ್ರಿ ಹನ್ನೆರಡಕ್ಕೆ ಅದು ಕೋಳಿ ತಗೊಂಡು ಹೋಗ್ಬಿಡ್ತಾಳ. ಹೋಗಿ ಎರಡು ಮೂರು ದಿನ ಬರೋದೇ ಇಲ್ಲ ಆಕಿ, ಇನ್ನೂ ಮಕ್ಕೊಂಡಿರ್ತಾರಂತ ಭ್ರಾಂತಿ ಆಕಿಗೆ.
ಇನ್ನೂ ಮಕ್ಕೊಂಡಾರಂತ ಭ್ರಾಂತಿ. ಹಂಗ ಜಗತ್ತು ನಿಜ ಐತಂತ ನಮಗೂ ಭ್ರಾಂತಿ ಆಗ್ಬಿಟ್ಟೈತಿ. ನಾವು ಕಣ್ಣು ತೆಗೆದ್ರೆ ಜಗತ್ತು ಎಂತೆಂಬ ಭಾವನೆ ನಮಗ, ಅದರ ಜೊತೆಗೆ ಅಹಂಕಾರ. ಕಣ್ಣು ತೆಗೆದ್ವಿ ಭ್ರಾಂತಿ ಚಾಲು, ಅದ್ರ ಜೊತೆಗೆ ಅಹಂಕಾರನೂ ಚಾಲು. ಹಂಗ ನಮಗೂ ಭ್ರಾಂತಿ ಆಗೈತಿಲ್ಲ. ನಾ ಕಣ್ಣು ತೆಗೆದ್ರೆ ಜಗತ್ತು ನೋಡ್ತೀನಿ ಅನ್ನೋದು ಭ್ರಾಂತಿ ಐತಿಲ್ಲ ನಮಗ. ನಾ ಕಣ್ಣು ತೆಗೆದ್ರೆ ಏನೆಲ್ಲವನ್ನು ಮಾಡ್ತೀನಿ ಅನ್ನೋದು ಭಾವ ಐತಿಲ್ಲ ನಮಗ. ಹಂಗ ಮೂರು ದಿನ ಬಿಟ್ಟು ಆ ಮುದುಕಿ ಬರ್ತಾಳ, ನೋಡ್ತಾಳ, ಎಲ್ಲರೂ ತಮ್ಮ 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 ಕೆಲಸದೊಳಗಿರ್ತಾರ ಅವರು. ಅವಾಗ ತಿಳ್ಕೊತಾಳಕಿ, ಅಯ್ಯೋ ಯಾರೂ ಹೇಳುದೇ ಇಲ್ಲ ಅಂತ ಮಾಡಿದ್ದೆ ನಾನು ಅಂತಂದು. ಅಂದ್ರೆ ಪುಸಿ ಆತಿಲ್ಲಲ್ಲೇ, ತಾ ಏನು ಕಲ್ಪನೆ ಮಾಡಿದ್ಲು ಅದು ಎಲ್ಲವೂ ಸುಳ್ಳಾಗಿ ಪರಿಣಮಿಸಿತು. ಹಂಗ ನಾವು ಕೂಡ, ಅಂದರೆ ಈ ಜೀವನೂ ಕೂಡ ನಾನೇ ಜಗತ್ತು ಎನ್ನುವ ಅಭಿಲಾಷೆ ಐತಿ ಅವಂಗ. ನಾನು ಖರೀದಿ ಮಾಡಿದ್ರೆ ಎಲ್ಲ ಸಾಮಾನು ಖರೀದಿ ಆಕ್ಕಾವು, ನಾ ಹೇಳ್ದಂಗೆ ನನ್ನ ಮನೆ ನಡಿತೈತಿ. ಹೀಗೆ ಜಗವು ಇದೆಲ್ಲವೂ ಖುಷಿಯಾಗಿ ಕನಸಿನಂತೆ ತೋರ್ಪವು. ಕನಸಿನ್ಯಾಗ ರಾಜನೂ ಹಾಕ್ಕಿನಿ, ಕುಬೇರ್ನೂ ಹಾಕ್ಕಿನಿ, ಏನೆಲ್ಲವನ್ನು ಹಾಕ್ಕಿನಿ, ಕಡೆಕ ಡಕಾಯಿತ್ನೂ ಹಾಕ್ತೀನಿ. ಮತ್ತು ಕಣ್ಣು ತೆರೆದು ಬಿಡೋಣ, ಅದಿಯನ್ನೇನು ರಾಜ ಆಗಿ ನೀನು ತಿರುಕು ನೂರ ನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಾ ಒಂದು ಕನಸ ಕಂಡನಂತೆ, ತ್ರಿಪುರ ರಾಜ ಸತ್ತಾನಂತೆ, ವರಕುಮಾರರಿಲ್ಲ ಅವಗೆ, ಕರಿಯ ಕೈಗೆ ಕುಸುಮ ಮಾಲೆ ಅನ್ನುವಂಗ ಈ ಆನೆ ಯಾರು ಕೊರಳಾಗ ಹಾರ ಹಾಕತ್ತ ಅವ ರಾಜ. ಯಾಕಂದ್ರೆ ರಾಜನಿಗೆ ಮಕ್ಕಳಿಲ್ಲ. ಅವಾಗದು ಆನೆ ಹಿಂಗೆ ಬರ್ತೈತಿ, ಇವ ತಿರುಕ ಕೂತಿರ್ತಾನ, ಅವನ ಮ್ಯಾಲೆ ಹಾಕಿ ಬಿಡ್ತೈತೆ ಅದು ಹಾರ. ರಾಜ ಯಾರಾದರೂ ತಿರುಕನ ಆದ. ತಿರುಕ ರಾಜ ಆಗಾಕ ಸಾಧ್ಯ ಐತೆ ಅಂತಾರಲ್ಲ. ಇಲೆಕ್ಷನ್ದಲ್ಲಿ ಶಾಸಕರು ಆಶ್ವಾಸನೆ ಕೊಟ್ಟದ್ದು, ಬಡವನು ಸಿಟ್ಟಿಗೆದ್ದು ಮಾತಾಡಿದ್ದು, ಇವೆಲ್ಲ ಆಕ್ಕವನ. ಯಾ ಶಾಸಕ ಆಶ್ವಾಸನೆ ಕೊಟ್ಟದ್ದೆಲ್ಲ ಮಾಡ್ಯಾನ? ಬಡವ ಸಿಟ್ಟಿಗೆದ್ದು ಮಾತಾಡಿದ್ದು ಆಗ್ಯಾವ? ಎಲ್ಲ ಸುಳ್ಳು. ಮತ್ತು ಇವು ಎಲ್ಲ ನಾವು ಮಾಡೋ ಕಾರ್ಯಗಳು ಸುಳ್ಳು ಆಕ್ಕಾವಂತಂದಾಗ ಜಗತ್ತು ಸುಳ್ಳಾಗಿ ನಮಗ ಪರಿಣಮಿಸ್ತೈತಿ. ಈ ರೀತಿ ಆದಂಥ ಜಗವಿದೆಲ್ಲವೂ ಪುಸಿಯಾಗಿ ಕನಸಿನಂತೆ ಮಗುಳೆ ತೋರ್ಪದು. ತಿರುಗಿ ಮತ್ತು ಜಗತ್ತು ಕಾಣೋದು ನಮಗೆ. ನಾವು ಮಾಡ್ದಂಗೈತೆ ಅಂತಿರ್ತಾರೆ. ಈ ಜಗತ್ತು ನಾವು ಮಾಡ್ದಂಗೈತಿ, ಊರು ನಾವು ಹೆಂಗೆ ಸುಧಾರಿಸ್ತೀವಿ ಹಂಗೈತಂತ. ಯಾವ ಸುಧಾರ್ಸೇನ ಆಗೈತೆ?
ನಾನನ್ನು ಈ ದೇಹನ ಸುಧಾರ್ಸಕ್ಕಾಗವಲ್ದು. ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮತ್ಸರ, ಎಷ್ಟು ವೈರಿಗಳಿಲ್ಲ ನಮ್ಮ ಶರೀರದೊಳಗೆ. ಒಂದರ ಸುಧಾರಿಸಿವ ನಾವು? ಒಂದ ಮನಸ್ಸನ್ನು ಸುಧಾರಿಸಿ ಸಾಕು, ಪರಮಾತ್ಮನೇ ನೀನಾಗ್ತಿ. ಮತ್ತೆ ಬೇರಿಲ್ಲ ಕಾಣಿರೋ, ನೀ ಬೇರೆ ಅಲ್ವೇ ಅಲ್ಲ. ಎಲ್ಲವನ್ನು ತಿಳಿಯುವವ ನೀನಿದ್ದಾಗ ಮತ್ತೆ ನೀನಲ್ಲದೆ ಪರಮಾತ್ಮರು ಇನ್ನಾರು? ಎಲ್ಲಿ ಹುಡುಕಾಕ ಎಲ್ಲಿ ಹುಕ್ಕಿ? ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಬಂಡೆಗಳ ಗುಡಿಯೊಳಗೆ ಸಿಕ್ಕನ ಅವ? ಯಾರಿಗೂ ಸಿಕ್ಕೇ ಇಲ್ಲವ. ಯಾಕಂದ್ರೆ ಅವತ್ತ ನಿರಾಕಾರ ಅಂತರ್ಯಾಮಿ ಅವ. ಏನ ಹುಡುಕಿದ್ರು ನಮ್ಮೊಳಗೆ ಹುಡುಕಬೇಕು ಹೊರತು ಹೊರಗೆ ಹುಡುಕ್ಲಿಕ್ಕೆ.